ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಅಲಿಯಾಸ್ ಚಂದನ ಅವರು ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ತುಂಬಾ ಅದ್ಭುತವಾದಂಥ ಮನೋಜ್ಞವಾದಂಥ ಅಭಿನಯ ಮಾಡ್ತಾರಂಥ ಇವರು, ಅನುಮಾನ ಪಡುವಂಥ, ಕಾಟ ಕೊಡುವಂಥ ಗಂಡನ ಜೊತೆ ಬಾಳುವಂಥ ಪಾತ್ರ ಮಾಡ್ತಾರಂಥ ಜಾನು ಅವರು ಇತ್ತೀಚೆಗೆ ಮದುವೆಯಾಗಿದ್ದು ನಿಮಗೆಲ್ಲ ಗೊತ್ತಿದೆ. ರಿಯಲ್ ಲೈಫ್ನಲ್ಲಿ ಕೂಡ ಮದುವೆಯಾಗಿ ಹನಿಮೂನನ್ನು ಮುಗಿಸಿಕೊಂಡು ಬಂದು ಮತ್ತೆ ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಮುಂದುವರಿಯುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ಶಾಕಿಂಗ್ ಮಾಹಿತಿಯೊಂದನ್ನು ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣ ಈಗ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ನನ್ನ ಪಾತ್ರಕ್ಕೆ ಬೇರೆಯೊಬ್ಬರು ಖ್ಯಾತ ನಟಿ ಬರಲಿದ್ದಾರೆ, ಅವ್ರಿಗೂ ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿ ಕೊಡಬೇಕು. ಯಾಕೆ ಅಂತಂದರೆ ನನಗೀಗ ಮದುವೆ ಆಗಿದೆ, ನಿಮಗೂ ಸಹ ಗೊತ್ತಿದೆ. ಇನ್ನು ನನ್ನ ಪತಿಯೂ ಕೂಡ ಟೆಕ್ಕಿಯಾಗಿ ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಕೂಡ ಅಪಾಯಿಂಟ್ ಆಗಿದೆ. ಅದೇ ಕಾರಣಕ್ಕಾಗಿ ಸದ್ಯ ನಾನು ಕೂಡ ಈಗ ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಜೊತೆಲೆ ಇದೇ ಕಾರಣದಿಂದ ಸೀರಿಯಲ್ ರಂಗ, ಸಿನಿಮಾ ರಂಗ ಬಹುತೇಕ ದೂರ ಉಳಿಯಲಿದ್ದೇನೆ. ಇನ್ನು ನನ್ನ ಜಾಗಕ್ಕೆ ಬೇರೊಬ್ಬರು ಖ್ಯಾತ ನಾಯಕಿ ನಟಿ ಬರಲಿದ್ದಾರೆ, ಅವರಿಗೂ ಕೂಡ ಇದೇ ರೀತಿ ಪ್ರೀತಿ ಸಹಕಾರ ಕೊಡಬೇಕು ಅಂತ ಹೇಳಿ ತುಂಬಾ ಭಾವುಕರಾಗಿ ಕಣ್ಣೀರು ಹಾಕಿಕೊಂಡು ಹೇಳಿದ್ದಾರೆ. ಅಂದರೆ ಈ ಮೂಲಕ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಚಂದನ ಅಲಿಯಾಸ್ ಜಾನು ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ.